ನಟ್ ನಟರಾಜ್ ಗೌಡ್ರೆ, ನಂದೊಂದು ಪಾಯಿಂಟ್ ಇದೆ ಇಲ್ಲಿ. ಈಗ ಈ ಬೆಂಗಳೂರಿನ ವಿಚಾರವನ್ನು ನೀವೀಗ ಈ ಬೆಂಗಳೂರನ್ನ ಇಷ್ಟೊಂದು ವಿಭಜನೆ ಮಾಡಿಕೊಂಡು real estate point of view ಆ ಕಡೆ ಜಮೀನಿಗೆ ವ್ಯಾಲ್ಯೂ ಬರುತ್ತೆ, ಹಾರೋಹಳ್ಳಿ ಕಡೆ ಜಮೀನಿಗೆ ವ್ಯಾಲ್ಯೂ ಬಂದುಬಿಡುತ್ತೆ, ರಾಮನಗರ ಮೈಸೂರು ರೋಡಲ್ಲಿ ತುಂಬ ಜಾಸ್ತಿ ಆಗಿಬಿಡುತ್ತೆ, ಅದು ಬೆಂಗಳೂರೇ, ಇದು ಬೆಂಗಳೂರೇ, ಎಲ್ಲ ಬೆಂಗಳೂರೇ. ನಿಮ್ಮ ಸೈಟ್ ಎಲ್ಲಿದೆಯಪ್ಪ? ಬೆಂಗಳೂರಲ್ಲಿದೆ. ಅದು ಹಾರೋಹಳ್ಳಿಲೋ ಕನಕಪುರದಲ್ಲೋ ಇದ್ದಾಗ ಬೆಂಗಳೂರಲ್ಲಿದೆ ಅಂತ ಮಾಡ್ಕೊಳ್ಬೋದು ಒಂದು ಭಾಗ. ಇನ್ನೊಂದು, ಇದೇ ನೀವು ನಿಮ್ಮ ಸರ್ಕಾರ ಈ ಕಡೆ ಕೆರೆಗಳ ಕಡೆನೋ ಅರಣ್ಯದ ಕಡೆ, ಈಗ ಬೆಳಗ್ಗೆ ನಾನು ನೋಡ್ತಿದ್ದೆ ತುರಹಳ್ಳಿ ಅರಣ್ಯ ವ್ಯಾಪ್ತಿಯಲ್ಲಿ ಮೂರು ಚಿರತೆಗಳು ಬಂದ್ಬಿಟ್ಟಿವೆ, ಚಿರತೆ ಬಂದ್ಬಿಟ್ಟು ಜನಗಳಲ್ಲಿ ಆತಂಕ ಉಂಟು ಮಾಡಿಬಿಟ್ಟಿದೆ ಅಂತ. ಅರೆ, ತುರಹಳ್ಳಿ ಇದ್ದಿದ್ದೇ ಅರಣ್ಯ ರೀ. ಜನಗಳು ಚಿರತೆ ಹತ್ರಕ್ಕೆ ಹೋಗ್ಬಿಟ್ಟು ಮನೆ ಕಟ್ಕೊಂಡ್ಬಿಟ್ಟು ಚಿರತೆ ಬಂತು ಚಿರತೆ ಬಂತು ಅಂದರೆ ಚಿರತೆಗಳು ಯೋಚನೆ ಮಾಡಬೇಕು, ಇವರೆಲ್ಲ ನಮ್ಮ ಪ್ಲೇಸಿಗೆ ಬಂದಿದ್ದಾರೆ ಅಂತ. ಜನ ಅಲ್ಲ, ಓ ಚಿರತೆ ಅದ್ರ ಹಿಡಿಬೇಕು, ಅರವಳಿಕೆ ಕೊಡಬೇಕು ಅಂತ. ಚಿರತೆ ಇದ್ದ ಜಾಗ ನಾವು ಹೋದ್ವಾ, ನಾವಿರೋ ಜಾಗ ಚಿರತೆ ಬಂದಿದೆಯಾ ಈಗ? ಇದು ವಾಸ್ತವ. ಅರಣ್ಯ ಅಭಿವೃದ್ಧಿಗೆ ಒಂದು ನಿರ್ಲಕ್ಷ್ಯ ಇಲ್ಲ ನಿಮ್ಮ ಬಳಿಯಲ್ಲಿ. ಅವ್ರು ಹೇಳ್ತಾ ಇದ್ರು ಮೂರು ಪರ್ಸೆಂಟ್ ಬಂದ್ಬಿಟ್ಟಿದೆ ನಮ್ದೆಲ್ಲ ಅರಣ್ಯದ್ದು, ಗ್ರೀನ್ ಗ್ರೀನ್ ಮಾರ್ಕೆ ಕಡಿಮೆ ಆಗ್ತಾ ಇದೆ. ಮೇಲಿಂದ ನಾವು ಒಂದು ಡ್ರೋನ್ ಶಾಟ್ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ನಮಗೆ, ವಿಧಾನಸೌಧದಲ್ಲಿ ಶೂಟ್ ಮಾಡಬೇಕಾದ್ರೆ ಎಷ್ಟೊಂದು ತಲ ಬಿಷ್ಟು ಕಡಿಮೆ ಆಗ್ತಿದೆಯಲ್ಲಪ್ಪ ಅಂತ ಒಂದು ಆತಂಕ ಬರುತ್ತೆ. ಇದರ ನಡುವೆ ಎಷ್ಟೊಂದು ಬಿಲ್ಲು ನೀವು ಕಳೆದ ಬಾರಿ ಮಂಡಿಸಿದ್ರಿ, ಅದರಲ್ಲಿ ಈ ಲೇಕ್ಗಳ ಬಫರ್ ಝೋನ್ ಒಂದು ಬಿಲ್ ಇತ್ತಲ್ಲ, ಆ ಒಂದು ಬಫರ್ ಝೋನನ್ನು ಅದು ಯಾರು ಮಾಡಿದ್ರೋ ನನಗೆ ಗೊತ್ತಿಲ್ಲ, ಅದು ನೀವೇ ಹೇಳ್ಬೇಕು ದಯವಿಟ್ಟು. ರಾಜ್ಯಪಾಲರು ಸೈನ್ ಹಾಕ್ತೆ ಅದನ್ನ ಹಂಗೆ ಇಟ್ಕೊಂಡಿದ್ದಾರೆ. ನಿಮ್ಮ ನಿಮ್ಮ ಮಾಹಿತಿಗೆ ಹೇಳ್ತಾ ಇದ್ದೀನಿ. ಅಂದರೆ ಕೆರೆಗಳನ್ನು ಕೆರೆಗಳನ್ನು ನುಂಗಕ್ಕೂ ನೀವು ಅನುಮತಿ ಕೊಡ್ತಾ ಇದ್ದೀರ, ಅಲ್ಲಿ ನುಂಗು ಬಿಡಲಿ, ಬಫರ್ ಝೋನೇ ಬೇಡ, ಕೆರೆ ದಡದಲ್ಲಿ ಯಾವನ ಯಾವ ರಿಯಲ್ ಎಸ್ಟೇಟ್ ಅವನು ಕಟ್ಕೊಂಡು ಕಟ್ಕೊಂಡು ಕೋಟ್ಯಾಧಿಪತಿಗಳಾಗಲಿ, ನನಗೆ ಬರೋದು ಬಂದ್ಬಿಡ್ಲಿ, ಈ ಧೋರಣೆ ಇದೆಯಾ ನಿಮ್ಮಲ್ಲಿ, ನಿಮ್ಮ ಗೌರ್ಮೆಂಟಲ್ಲಿ?
ನೋಡಿ, ಖಂಡಿತ ಇಲ್ಲ. ನೀವು ನಿಮ್ಮ ಮಾತಿಗಿಂತ ಮುಂಚೆ ನಾನು ಸಂದೀಪ್ ಅವ್ರು ಹೇಳಿದ ಮಾತಿಗೆ, ಸಿ ಜಿ ಬಿ ಎ ಬಂದು ಡಿಸೆಂಟ್ರಲೈಸ್ ಮಾಡ್ತಾ ಇರೋದೇ ಇವರು, ಇನ್ನು ಇವರ ಮನವರಿಕೆ ಅದು ಆಗಬೇಕಿದೆ.
ಹ್ಞೂ ಹ್ಞೂ ಓಕೆ
ತಪ್ಪು ಮಾಹಿತಿ ಜನಗಳಿಗೆ ಹೋಗೋದು ಬೇಡ.
ಹ್ಞೂ
ಯಾವ ಅಧಿಕಾರಿ ಕೂಡ ಜನಪ್ರತಿನಿಧಿಗಳ ಹಕ್ಕುಗಳಿಗಾಗಲಿ ಅಥವಾ ಅವರ ಕೆಲಸಕ್ಕಾಗಲಿ ಡೇಟಾ ಕಾರ್ಯಕ್ರಮದಲ್ಲಿ ಮೂಗು ತೂರ್ಸಲ್ಲ.
ಹ್ಞೂ
ಇದು ಸಿಂಪಲ್ಲು. ಆಮೇಲೆ ಸಿ ನಾವು ಫಸ್ಟ್ ಟೈಮ್ ಐದು ಬೆಂಗಳೂರಿನ ಐದು ಕಾರ್ಪೊರೇಷನ್ ಮಾಡ್ತಾ ಇರಬೇಕಾದ್ರೆ ಅದು ಮುಂದೆ ಯಾವ ರೀತಿಯ ಸಕ್ಸಸ್ ಆಗಬೇಕು, ಅದಕ್ಕೆ ಯಾವ ರೀತಿಯ ಸಂಪನ್ಮೂಲ ಒದಗಿಸ್ಬೇಕು, ಯಾವ ರೀತಿಯ ಸಿ ಈಗ ಒಂದಕ್ಕೊಂದು ಕೋರ್ಡಿನೇಷನ್ ಇರಲೇಬೇಕಲ್ಲ, ಒಂದು ಒಂದು ಮುನ್ಸ್ ಒಂದು ಕಾರ್ಪೊರೇಷನ್ ಇನ್ನೊಂದು ಕಾರ್ಪೊರೇಷನ್ ಕೋರ್ಡಿನೇಷನ್ ಇರಲೇಬೇಕು.
ಸಚಿವಾಕಾಂಕ್ಷಿ, ಎಮ್ ಎಲ್ ಎ ಆಕಾಂಕ್ಷಿ, ಎಮ್ ಎಲ್ ಸಿ ಆಕಾಂಕ್ಷಿ, ಇವರೆಲ್ರಿಗೂ ವಾರ್ಡ್ ಜಾಸ್ತಿ ಮಾಡ್ಬಿಟ್ಟು ನೀನೊಂದು ಕಾರ್ಪೊರೇಟರ್ ಆಗ್ಬಿಡಪ್ಪ ಅಂತನಾ?
ಅದು ಅದು ಯಾರಾದರೂ ಇರಲಿ, ಅದಲ್ಲ. ಈಗ ಈಗ ಒಂದಂದರೆ ವಿಕೇಂದ್ರೀಕರಣ ಆಗಬೇಕು, ಜನಸಂಖ್ಯೆ ಜಾಸ್ತಿ ಆಗಿದ್ದರೆ ಚಿಕ್ಕ ಚಿಕ್ಕದ ಚಿಕ್ಕ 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 ಆಗಬೇಕು,
ಅಲ್ಲ, ಎಂ ಪಿ ಸಿ ಕೆಲಸ ಕೋಆರ್ಡಿನೇಟ್ ಮಾಡೋದು.
ಹ್ಞೂ
ಅದಕ್ಕಾಗಿ ಇದನ್ನು ವಿಕೇಂದ್ರೀಕರಣ ಮಾಡಿದ್ದಾರೆ.
ಓಕೆ
ಬಿ ಜೆ ಪಿ ಮೂರು ಕಾರ್ಪೊರೇಷನ್ ಆಗಿ ಮಾಡಬೇಕಂತ ಪ್ರಯತ್ನ ಮಾಡಿತ್ತು, ಇದೇನು ಹೊಸದಲ್ಲ.
ಕರೆಕ್ಟ್. ಹ್ಞೂ
ಎರಡು ಸಾವಿರದ ಹದಿನಾಲ್ಕು ಹದಿನೈದರಿಂದ ನಾವು ಇದನ್ನು ನೋಡ್ಕೊಂಡೇ ಬಂದಿದ್ದೀವಿ.
ಹ್ಞೂ
ಈ ಥರ ಐದು ಆಗಬೇಕಂತ ಪ್ರಪೋಸಲ್, ಅದೊಂದು B PAC political action committee ಇತ್ತಲ್ಲ, ಅವರು ಕೂಡ ಪ್ರಪೋಸಲ್ ಕೊಟ್ಟಿದ್ರು, ಇದು ಐದು ಆದರೆ ಒಳ್ಳೇದಂತ ಹೇಳಿ. ಸೊ ಅದನ್ನು ನಾವು ಅವಾಗಿಂದ ಚರ್ಚೆ ಬರ್ತಾ ಇದ್ದು. ಇವಾಗ ಐದು ಮಾಡಿದ್ದಾರೆ, ವಿಕೇಂದ್ರೀಕರಣ ಮಾಡಿದ್ದಾರೆ, ಮುನ್ನೂರ ಅರವತ್ತೆಂಟು ವಾರ್ಡ್ಗಳಾಗಿದ್ದಾವೆ. ಜನಪ್ರತಿನಿಧಿಗಳಾದರೆ ಮನೆ ಬಾಗಿಲಿಗೆ, ಅವ್ರು ಹೇಳಿದ ಕರೆಕ್ಟ್, ಮನೆ ಬಾಗಿಲಿಗೆ ಆಡಳಿತ, ಮನೆ ಬಾಗಿಲಿಗೆ ಸವಲತ್ತು, ಇದಾಗಬೇಕಾಗಿದೆ, ಅದೇ ಮೂಲ ಉದ್ದೇಶ. ಆಮೇಲೆ ನೀವು ಹೇಳ್ದಂಗೆ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಮಾಡಿದ್ರು ಅಥವಾ ಬೆಂಗಳೂರನ್ನು ವಿಸ್ತಾರ ಮಾಡಿದ್ರೆ ರಿಯಲ್ ಎಸ್ಟೇಟ್ ಬೆಲೆ ಹೆಚ್ಚಿಗೆ ಆ ರೀತಿ ಇಲ್ಲ.
ಹ್ಞೂ
ಒಂದೇನು ಸ್ಪಷ್ಟ ಅಂದ್ರೆ, ರಾಮನಗರ ಜಿಲ್ಲೆ ಮುಂಚಿನ ಬೆಂಗಳೂರು ಜಿಲ್ಲೆ ಅಂತಾನೆ ಇದ್ದಿದ್ದು.
ಹ್ಞೂ
ನಾನು ಆ ಬೆಂಗಳೂರು ಜಿಲ್ಲೆಲೇ ಹುಟ್ಟಿದವನು, ರಾಮನಗರದಲ್ಲಿ ಮಾಗಡಿಲೇ ಹುಟ್ಟಿದವನು ನಾನು.
ಆದ್ರೆ ಅದು ಯಾವುದೋ ರಾಜಕೀಯ ಕಾರಣಕ್ಕಾಗಿ ಅವ್ರು ರಾಮನಗರ ಅಂತ ಮಾಡಿದ್ರು. ನಾವೀಗ ನೀವು ಇದು ರಾಜಕೀಯ ಕಾರಣ ಅಂತ ತಿಳ್ಕೊಳ್ಳಿ, ಅಥವಾ ಜನಗಳಿಗೆ ಈ ಬೆಂಗಳೂರು ಬ್ರ್ಯಾಂಡ್ ಇದೆಯಲ್ಲ, ಈ ಬ್ರ್ಯಾಂಡ್ ಅವ್ರಿಗೂ ಕೂಡ ತಲುಪಲಿ, ಏನ್ ತೊಂದರೆ ಇಲ್ಲ. ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇದ್ದೀನಿ, ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ವಾಸ ಮಾಡ್ತಾ ಇದ್ದೀನಿ ಅಂತ ಹೇಳಿ ಅಲ್ಲಿ ಉದ್ಯೋಗಕ್ಕೋ ಉದ್ಯಮಗಳು ಶುರುವಾಗ್ಲಿಕ್ಕೋ ಒಂದು ಅವಕಾಶ ಬಂದ್ರೆ ಅದು ಬಿಯಾಂಡ್ ಬೆಂಗಳೂರು ಎಕ್ಸ್ಪ್ಯಾನ್ಷನ್ ಆಗುತ್ತೆ, ಅದ್ರೊಳಗೆ ಏನು ತಪ್ಪಿಲ್ಲ. ಆಮೇಲೆ ಇಲ್ಲಿ ಬೆಂಗಳೂರು ಪಾಪ್ಯುಲೇಷನ್ ಇವಾಗ ಹೆಚ್ಚಿಗೆ ಆಗ್ತಾ ಇರೋದು ನೋಡಿದ್ರೆ ಇದು ಒನ್ ವೇ, ಇಡೀ ದೇಶದ ಎಲ್ಲ ಈ ಕಡೆ ಒನ್ ವೇಲ್ ಬರ್ತಾ ಇದ್ದಾರೆ. ಈಗ ನಮ್ಮ ಸ್ನೇಹಿತರು ಹೇಳ್ದಂಗೆ ಅಲ್ಲಿ ಹಿಂದಿಯವ್ರು ಜಾಸ್ತಿ ಆಗ್ಬಿಟ್ಟಿದ್ದಾರೆ ಮಹದೇವಪುರದಲ್ಲಿ, ಈ ಕಡೆ ತೆಲುಗು ತಮಿಳವರು ಜಾಸ್ತಿ ಆಗ್ಬಿಟ್ಟಿದ್ದಾರೆ ಅಂತ.
ತೆಲುಗು, ತಮಿಳು,
ತೆಲುಗು ತಮಿಳರು ಶತಮಾನಗಳಿಂದ ಇಲ್ಲಿದ್ದಾರೆ.
ಓಕೆ
ಬಟ್ ಇವಾಗ ಹೊಸದಾಗಿ ಬರ್ತಾ ಇರೋದು, ಕಳೆದ ಒಂದು ದಶಕದಿಂದ ಹೆಚ್ಚಿಗೆ ಆಗ್ತಾ ಇರೋದು ಉತ್ತರ ಪ್ರದೇಶ, ಬಿಹಾರಿಂದ ದಿನ ಬೆಳಗಾದ್ರೆ ಜನ ಬಂದು ಸೆಟ್ಲ್ ಆಗ್ತಾ ಇದ್ದಾರೆ ಇಲ್ಲಿ. ದಿನ ಬೆಳಗಾದ್ರೆ ನೀವು ಯಾವುದೇ ರೀತಿಯ ಮಾಲ್ಗಳಿಗೆ ಹೋಗಿ, ಯಾವುದೇ ರೀತಿಯ ಹೋಟೆಲ್ಗಳಿಗೆ ಹೋಗಿ, ನೂರಕ್ಕೆ ತೊಂಬತ್ತೈದು ಪರ್ಸೆಂಟ್ ಜನ ಆ ಬಿಹಾರಿಗಳು ಮತ್ತೆ ಉತ್ತರ ಪ್ರದೇಶದವರೇ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಕನ್ನಡ ಒಂದು ಪದ ಬರಲ್ಲ, ಆ ತರ ಜಾಸ್ತಿ ಜನ ಆಗಿದೆ. ಸಿ ಈ ತರ ಪಾಪ್ಯುಲೇಷನ್ ಜಾಸ್ತಿ ಆಗ್ತಾ ಇರ್ಬೇಕಾದ್ರೆ ಇದಕ್ಕೆ ನೀವು ವಿಕೇಂದ್ರೀಕರಣ ಮಾಡ್ದಲೇ, ಇದನ್ನ ದೊಡ್ಡ ಮಟ್ಟದಾಗ ಮಾಡ್ದಲೇ ಇದ್ರೆ ನೀವು ಅವ್ರನ್ನೆಲ್ಲ ಅವ್ರಿಗೆ ರಸ್ತೆ, ಒಳಚರಂಡಿ, ಮೂಲಭೂತ ಸೌಕರ್ಯಗಳು ಕೊಡೋದು ಯಾವ ರೀತಿ, ನೀವು ಯಾವ ರೀತಿಯಾಗಿ ಅವ್ರಿಗೆ ನೀವು ವಿದ್ಯುತ್, ನೀರು ಕೊಡುವಂಥದ್ದು ಯಾವ ರೀತಿ ಮಾಡಕ್ಕೆ ಸಾಧ್ಯ ಆಗ್ತದೆ?
okay
ಹಾಗಾಗಿ ವಿಕೇಂದ್ರೀಕರಣ ಮಾಡಿದ್ದಾರೆ. ಇದರಿಂದ ಯಾವುದೇ ರೀತಿಯ ಅನುಕೂಲ ಆಗುತ್ತೆ ಹೊರತು ದೂರದೃಷ್ಟಿಯಿಂದ ಇಟ್ಕೊಂಡು ಮಾಡಿರುವಂಥ ಕೆಲಸ. ಇನ್ನು ಇಪ್ಪತ್ತು ವರ್ಷ ಈ ಈ ಈ ಈ ಮಾಡಲೇ ಇರಬೇಕು.
okay
ಇದಕ್ಕಿನ್ನೂ ಜನ ಜಾಗ ಸೇರ್ಕೋತದೆ. ಇನ್ನ ಇನ್ನು ಮುಂದಕ್ಕೆ ಹೋಗ್ಬೇಕಾದ್ರೆ ಇನ್ನೂ ಎಕ್ಸ್ಪಾಂಡ್ ಆಗ್ಬೋದು.
ಹ್ಞೂ ಹ್ಞೂ
ಇನ್ನು ಈಗ ಇರೋ ಮುನ್ನೂರ ಅರವತ್ತೆಂಟು ವಾರ್ಡ್ಗಳು ಆರ್ನೂರು ವಾರ್ಡ್ ಆಗ್ಬೋದು. ನನ್ನ ಪ್ರಕಾರ ಇನ್ನು ಇಪ್ಪತ್ತು ವರ್ಷ ಆದ್ಮೇಲೆ ಆರ್ನೂರು ವಾರ್ಡ್ ಆಗ್ಬೋದು.
okay
population ಇನ್ನು ಇಪ್ಪತ್ತು ವರ್ಷ ಆದ್ಮೇಲೆ ಇಷ್ಟೇ ಇರುತ್ತಾ, ಒಂದೂವರೆ ಕೋಟಿ ಇರುತ್ತಾ? ನನ್ನ ಪ್ರಕಾರ ಡಬಲ್ ಆಗುತ್ತೆ ಪಾಪ್ಯುಲೇಷನ್.
okay
ಮುಂಬೈನ ಮೀರಿಸುತ್ತೆ, ದೆಹಲಿನ ಮೀರಿಸುತ್ತೆ, ಆ ರೀತಿಯ ಪಾಪ್ಯುಲೇಷನ್ ಆಗುತ್ತೆ. ಬೆಂಗಳೂರಿನಲ್ಲಿ ವಾತಾವರಣ ಚೆನ್ನಾಗಿದೆ. ತ್ರೀ ಸಿಕ್ಸ್ಟಿ ಫೈವ್ ಡೇಸು ಇಲ್ಲಿರ್ತಕ್ಕಂಥ ವಾತಾವರಣ extreme, ಯಾವತ್ತೂ ಎಕ್ಸ್ಟ್ರೀಮ್ಗೆ ಹೋಗಲ್ಲ.
okay
ಹಾಗಾಗಿ ಇಡೀ ದೇಶ ಜನತೆಯನ್ನ ಇಲ್ಲಿ ಆಕರ್ಷಣೆ ಮಾಡ್ತಾ ಇದೆ. ಇಡೀ ಪ್ರಪಂಚದಲ್ಲ ನೀವು ಟಾಪ್ ಫೈವ್ ಹಂಡ್ರೆಡ್ ಕಂಪ್ನೀಸ್ ಬೆಂಗಳೂರಿನಲ್ಲಿ ತಮ್ಮ ಕಂಪನಿ ಕಚೇರಿಗಳು ಇಟ್ಕೊಂಡಿದ್ದಾವೆ, ಅಟ್ಲೀಸ್ಟ್ ತಮ್ಮ ಕಚೇರಿಗಳು ಇಟ್ಕೊಂಡಿದ್ದಾವೆ. ಇಡೀ ಇಂಡಿಯಾದಲ್ಲಿ ನಂಬರ್ ಒನ್ ಆಗಿದೆ ಕರ್ನಾಟಕ. ಅದು ಎಸ್ಪೆಷಲಿ ಬೆಂಗಳೂರು ಇನ್ವೆಸ್ಟ್ಮೆಂಟ್ ಅಲ್ಲಿ, ಇನ್ವೆಸ್ಟ್ಮೆಂಟ್ ಗ್ಲೋಬಲ್ ಇನ್ವೆಸ್ಟ್ಮೆಂಟ್ ಮೀಟ್ ಆಯ್ತಲ್ಲ, ಬೆಂಗಳೂರು ನಂಬರ್ ಒನ್ ಆಗಿದೆ. ಆಮೇಲೆ ಎಲ್ಲಾ ಪ್ರಪಂಚದ ಎಲ್ಲಾ ಕಂಪನಿಗಳು ತಮ್ಮದು ಒಂದು ಕಚೇರಿನಾದ್ರೂ ಬೆಂಗಳೂರು ಇಟ್ಕೋಬೇಕು, ಒಂದು ರಿಸರ್ಚ್ ಆಫೀಸ್ ಬೆಂಗಳೂರು ಇಟ್ಕೋಬೇಕು ಅನ್ನೋ ಒಂದು ಮಹತ್ವಾಕಾಂಕ್ಷೆ ಇಟ್ಕೊಂಡಿದ್ದಾರೆ. ಇಪ್ಪತ್ತು ಸಾವಿರ ಎಕರೆ ಬೆಂಗಳೂರು ಸುತ್ತಮುತ್ತಲು ಅಕ್ವೈರ್ ಮಾಡ್ಕೊಂಡು ಇವಾಗ ಕೆ ಡಿ ಬಿ ಲ್ಯಾಂಡ್ಗಳು ಕೂಡ ಅಲಾಟ್ಮೆಂಟ್ ಆಗಿದೆ ಬಹಳ ಜನಗಳಿಗೆ. ಯಾಕಂದ್ರೆ ಇಂಡಸ್ಟ್ರಿ ಜಾಸ್ತಿ ಬರ್ತದೆ, ಇನ್ವೆಸ್ಟ್ಮೆಂಟ್ ಜಾಸ್ತಿ ಬರ್ತಾ ಇದೆ, ಜಾಬ್ ಕ್ರಿಯೇಷನ್ ಆಗ್ತಾ ಇದೆ ಬೆಂಗಳೂರಿನಲ್ಲಿ, ಕರ್ನಾಟಕದಲ್ಲಿ. ಸೊ ಹಾಗಾಗಿ ಇವೆಲ್ಲವನ್ನ ಗಮನ ಇಟ್ಕೊಂಡು, ದೂರದೃಷ್ಟಿ ಇಟ್ಕೊಂಡು ಸರ್ಕಾರ ಮಾನ್ಯ D K Shivakumar, especially D K Shivakumar ಅವರು ಮುಂದಾಳತ್ವ ತಗೊಂಡು ಒಂದು ದೃಷ್ಟಿ ದೂರದೃಷ್ಟಿ ಇಟ್ಕೊಂಡು ಕೆಲಸ ಮಾಡಿದ್ದಾರೆ, ಪ್ಲಾನ್ ಮಾಡಿದ್ದಾರೆ.
okay okay.
ಇದು ಕೆಲವರಿಗೆ ಇವತ್ತಿನ ಇದಕ್ಕೆ ರಾಜಕಾರಣಕ್ಕಾಗಿ ಯಾರು ಹೇಳಿಕೆಗಳು ಕೊಡ್ಬೋದು, ಆದ್ರೆ ದೂರದೃಷ್ಟಿ ಇಟ್ಕೊಂಡು ನೋಡಿದಾಗ ನಮಗೆ ಸುರಂಗ ಮಾರ್ಗನೂ ಬೇಕು, ನಮಗೆ ಫ್ಲೈಓವರು ಬೇಕು, ನಮಗೆ ಎಲಿವೇಟೆಡ್ ಕಾರಿಡಾರು ಬೇಕು, ಮೆಟ್ರೋ ಕೂಡ, ಮೆಟ್ರೋ ಇನ್ನು ಐನೂರು ಕಿಲೋಮೀಟರ್ ಸ್ಕ್ವೇರ್ ಕಿಲೋಮೀಟರ್ ವಿಸ್ತಾರ ಆಗಬೇಕು. ಮೆಟ್ರೋ ತ್ರೀ ಅಲ್ಲ, ಫೋರ್ ಸಿಕ್ಸ್ ಏಟ್ ಟೆನ್ ವರ್ಗೂ ಬರ್ಲಿ ಕೂಡ, ತುಮಕೂರಿಗೂ ಆಗ್ಲಿ, ರಾಮನಗರಕ್ಕೂ ಹೋಗ್ಲಿ, ಕೋಲಾರಕ್ಕೂ ಹೋಗ್ಲಿ, ಮೆಟ್ರೋ ವಿಸ್ತರಣೆ ಕೂಡ ಆಗಬೇಕಿದೆ.